ವೃತ್ತಿನಿರತ ಪತ್ರಕರ್ತರಿಗೆ ಆರೋಗ್ಯ ನಿಧಿ ಸ್ಥಾಪಿಸುವ ಕುರಿತು ಪತ್ರಕರ್ತರಿಂದ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಪೌರಾಯುಕ್ತರಿಗೆ ಏಳಕಾಲ ಪತ್ರಕರ್ತರು ಮತ್ತು ಮಾಧ್ಯಮದವರು ಮನವಿ ಸಲ್ಲಿಸಿದ್ರು ಏಳಕಾಲ ನಗರದ ವೃತ್ತಿನಿರ ಪತ್ರಕರ್ತರು ಮತ್ತು ಮಾಧ್ಯಮದವರು ಹಗಲಿಯಲು ಶ್ರಮಿಸಿ ಜನರಿಗೆ ಸುದ್ದಿ ಮಾಧ್ಯಮಗಳ ಮೂಲಕ ಸುದ್ದಿಗಳನ್ನ ತಿಳಿಸುವುದಷ್ಟೇ ಅಲ್ಲದೆ ನಗರಸಭೆ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾರೆ ಆದರೆ ವೃತ್ತಿನಿರತ ಪತ್ರಕರ್ತರು ಹಾಗೂ ಹಲವು ವರ್ಷಗಳಿಂದ ಜಾಹೀರಾತುಗಳ ಕೊರತೆ ಮತ್ತು ಪ್ರಸರಣ ವೆಚ್ಚವನ್ನು ಭರಿಸಲಾಗದ ಪರಿಸ್ಥಿತಿ ಬಂದು ತಲುಪಿದ್ದು ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿದ್ದಾರೆ ತಮ್ಮ ಜೀವದ ಹಂಗು ತೊರೆದು ಸಮಾಜದ ಓರಿಕೋರಿಗಳನ್ನ ತಿದ್ದಿ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯುತ್ತಾ ಬಂದಿರುತ್ತಾರೆ ಆದರೆ ವೃತ್ತಿ ನಿರತ ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಅಕಾಲಿಕ ಆರೋಗ್ಯ ಸಮಸ್ಯೆಯಿಂದ ಬಳಲಿದ್ದರೆ ಇಂದಿನ ದುಬಾರಿ ಕಾಲದಲ್ಲಿ ಆಸ್ಪತ್ರೆಯ ಬಿಲ್ ಪಾವತಿಸಲು ಆಗದ ಪರಿಸ್ಥಿತಿ ಎದುರಾಗಿರುತ್ತಾರೆ ಕರ್ನಾಟಕ ರಾಜ್ಯದ ಹಲವು ಬೃಹತ್ ಮಹಾನಗರ ಪಾಲಿಕೆಗಳು ಮಹಾನಗರ ಪಾಲಿಕೆ ನಗರಸಭೆ ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಇಂತಹ ವೃತ್ತಿನಿರತ ಪತ್ರಕರ್ತರ ಆರೋಗ್ಯದ ಹಿತ ದೃಷ್ಟಿಯಿಂದ ಆರೋಗ್ಯ ನಿಧಿಗಾಗಿ ಹಣ ಮೀಸಲಿಟ್ಟಿದ್ದು ಗಮನಿಸಬಹುದಾದ ಕಾರಣ ಇಳಕಲ್ ನಗರಸಭೆ ವತಿಯಿಂದ ವಾರ್ಷಿಕ ಕನಿಷ್ಠ ಹತ್ತು ಲಕ್ಷ ರೂಪಾಯಿಗಳನ್ನು ಇಳಕಲ್ ನಗರದ ವೃತ್ತಿನಿರತ ಪತ್ರಕರ್ತರಿಗಾಗಿ ಕಾಯ್ದಿರಿಸಿ ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಆರೋಗ್ಯ ಸಮಸ್ಯೆಯಿಂದ ಬಳಲಿದ್ದರೆ ಈ ಆರೋಗ್ಯ ನಿಧಿಯಿಂದ ಅವರಿಗೆ ಆರ್ಥಿಕ ಸಹಾಯ ಮಾಡಬಹುದಾಗಿದೆ ಈ ಹಿಂದೆ ಅನೇಕ ಬಾರಿ ನಗರಸಭೆ ಪತ್ರಕರ್ತರು ಮತ್ತು ಹಲವು ಸಂಘಟನೆಗಳು ಮನವಿ ಮಾಡಿದ್ರು ಯಾರೊಬ್ಬರು ಕನಿಷ್ಠ ಪಕ್ಷ ಚರ್ಚೆಗೂ ಈ ವಿಷಯವನ್ನ ಪರಿಗಣಿಸಿರುವುದಿಲ್ಲ ಕಾರಣ ದಯಾಳುಗಳಾದ ತಾವು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ನಾಳೆ ನಡೆಯಲಿರುವ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ವೃತ್ತಿನಿರ ಪತ್ರಕರ್ತರಿಗೆ ಆರೋಗ್ಯ ನಿಧಿ ಸ್ಥಾಪಿಸಲು ನಗರಸಭೆ ಅಧ್ಯಕ್ಷೆ ಆಶಾ ರಾಣಿ ಸಂಗಮ್ ಮತ್ತು ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ ಅವರಿಗೆ ಮನವಿ ಸಲ್ಲಿಸಿದರು ಮುಖಂಡದ ವೃತ್ತಿ ನಿರತ ಪತ್ರಕರ್ತರು ಹಲವು ರಾತ್ರಿ ಶ್ರಮಿಸಿ ಜನರಿಗೆ ಸುದ್ದಿ ಮಾಡಿರುವ ಮೂಲಕ ಸುದ್ದಿಗಳನ್ನು ಶ್ರಮಿಸುವುದಷ್ಟೇ ಅಲ್ಲದೆ ನಗರಸಭೆಯ ಮೇಲೆಗಳಿಗೂ ಶ್ರಮಿಸಿರುತ್ತಾರೆ ಆದರೆ ವೃತ್ತಿ ನಿರತ ಪತ್ರಕರ್ತರು ಹಲವು ವರ್ಷಗಳಿಂದ ಜಾಹೀರಾತುಗಳ ಕೊರತೆ ಮತ್ತು ಪ್ರಸರಣ ವೆಚ್ಚ ಭರಿಸಲಾಗದೆ ಭರಿಸಲಾಗದೆ ತಕ್ಷಣ ಪರಿಸ್ಥಿತಿಗೆ ಬಂದು ತಂದಿದ್ದು ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿದ್ದಾರೆ ತಮ್ಮ ಜೀವನ ಹಂಗು ತೊರೆದು ಸಮಾಜದ ಊರಿಕೋರಗಳನ್ನು ತಿದ್ದಿ ಸಂವಿಧಾನದ ಆಶಯಗಳನ್ನು ಎತ್ತಿಹಿಡಿಯುತ್ತಾ ಬಂದಿರುತ್ತಾರೆ ಆದರೆ ವೃತ್ತಿ ನಿರತ ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಅಕಾಲಿಕ ಆರೋಗ್ಯ ಸಮಸ್ಯೆಯಿಂದ ಬಳಲಿದ್ದಾರೆ ಇಂದಿನ ದುಬಾರಿ ಕಾಲದಲ್ಲಿ ಆಸ್ಪತ್ರೆಯ ಬಿಲ್ ಪಾವತಿಸಲು ಆಗದೆ ಆಗದಂಥ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ ಕರ್ನಾಟಕ ರಾಜ್ಯದ ಹಲವು ಬೃಹತ್ ಮಹಾನಗರ ಪಾಲಿಕೆಗಳು ಮಹಾನಗರ ಪಾಲಿಕೆಗಳು ನಗರಸಭೆ ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಇಂತಹ ವೃತ್ತಿ ನಿರತ ಪತ್ರಕರ್ತರ ಆರೋಗ್ಯದ ಹಿತದೃಷ್ಟಿಯಿಂದ ದೃಷ್ಟಿಯಿಂದ ಆರೋಗ್ಯ ನಿಧಿಗಾಗಿ ಹಣ ಮೀಸಲಿಂದು ಗಮನಿಸಬಹುದು ಕಾರಣ ನಗರಸಭೆ ವತಿಯಿಂದ ವಾರ್ಷಿಕ ಕನಿಷ್ಠ ಹತ್ತು ಲಕ್ಷ ರೂಪಾಯಿಗಳ ಹತ್ತು ಲಕ್ಷ ರೂಪಾಯಿಗಳನ್ನು ಇಕ್ಕ ನಗರದ ವೃತ್ತಿನಿರ ಪತ್ರಕರ್ತರ ಕಾಯ್ದಿರಿಸಿ ಪತ್ರಕರ್ತರು ಮತ್ತು ಅವರ ಕುಟುಂಬದವರು ಆರೋಗ್ಯ ಸಮಸ್ಯೆಯಿಂದ ಬಳಲಿದರೆ ಈ ಆರೋಗ್ಯ ನಿಧಿಯಿಂದ ಅವರಿಗೆ ಆರ್ಥಿಕ ಸಹಾಯ ಮಾಡಬಹುದಾಗಿದೆ ಈ ಹಿಂದೆ ಅನೇಕ ಬಾರಿ ನಗರಸಭೆ ನಗರಸಭೆಗೆ ಪತ್ರಕರ್ತರು ಮತ್ತು ಹಲವು ಸಂಘಟನೆಗಳು ಮನವಿ ಮಾಡಿದ್ದರು ಯಾರಕ್ಕೂ ಕನಿಷ್ಠ ಚರ್ಚೆಗೂ ಈ ವಿಷಯವನ್ನು ಪರಿಗಣಿಸುವುದಿರಲಿಲ್ಲ తాము ఈ విషయంలో గంభీర పరిగణి నాలుగు నెలలి నగరసభ సమాన్య సభ్యసి వృత్తినిత పత్రకర్త ఆరోగ్య రీతి స్థాపించే